ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಶರ್ಮಾ ಆಯುರ್ವೇದ ವೈದ್ಯಶಾಲಾ, ಜಯನಗರ, ಬೆಂಗಳೂರು.
ಕ್ಷತ್ರಿಯರುಗಳು ಸಮರದಲ್ಲೇ ಸಾಯಬೇಕು, ಅದೇ ಯೋಗ್ಯ ಕ್ಷತ್ರಿಯರಿಗೆ. ಅವ್ರ ರೋಗ ಬಂದು ಮನೇಲಿ ಸಾಯಬಾರದು ಅಂತ ಕ್ಷತ್ರಿಯರು. ಪರಿಸ್ಥಿತಿ ನೋಡಿ, ಹುಟ್ಟು ಕುರುಡ, ಕಣ್ಣಿಲ್ಲ. ವ್ಯಾಸರು ಬಂದು ನಿನಗೆ ಕಣ್ಣು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ದಿವ್ಯ ದೃಷ್ಟಿಯನ್ನು ಸಂಜಯನಿಗೆ ಕೊಡ್ತೀನಿ, ಅವನಿಗೆ ಯುದ್ಧ ನಡೆಯೋದು ಗೊತ್ತಾಗತ್ತೆ, ಯುದ್ಧದಲ್ಲಿ ನಡೆಯೋದು ಕೇಳಿಸತ್ತೆ, ಅದು ರಹಸ್ಯವಾಗಿ ನಡೆದ್ರೂ ಗೊತ್ತಾಗತ್ತೆ. ಸಂಜಯ ಕುರುಕ್ಷೇತ್ರದಿಂದ ಧಾವಿಸಿ ಬಂದು ಧೃತರಾಷ್ಟ್ರನಿಗೆ ಹೇಳ್ತಾನೆ, bhishma ಅವನ ಕಾಲ ಮುಗೀತು ಅಂತ ಹೇಳ್ತಾನೆ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು. ಮಹಾಭಾರತ ರಹಸ್ಯಗಳಲ್ಲಿ ನಾವು ಯುದ್ಧ ಪರ್ವವನ್ನು ಮಾಡ್ತಾ ಇದ್ದೀವಿ. ಈ ಪ್ರಸಂಗಗಳನ್ನ ನಮಗೆ ಹೇಳ್ತಾ ಇದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಸರ್, ನಾವು ಕಳೆದ ಒಂದಷ್ಟು ಸಂಚಿಕೆಗಳಲ್ಲಿ ಭಾಳ ಬ್ಯೂಟಿಫುಲ್ ಆಗಿರುವಂಥ ವಿಚಾರಗಳನ್ನ ತಿಳ್ಕೊಂಡ್ವಿ. ಕಳೆದ ಸಂಚಿಕೆಯಲ್ಲಂತೂ ನಾವು ಯುದ್ಧ ನಿಯಮಗಳ ಬಗ್ಗೆ ಭಾಳ ಚೆನ್ನಾಗಿ ನೀವು ಹೇಳಿದ್ರಿ. ಎಲ್ಲವೂ ಕೂಡ ಈಗಲೂ ರಿಲೆವೆಂಟ್ ರಿಲೆವೆಂಟ್ ಆಗಬೇಕು, ರಿಲೆವೆಂಟ್ ಇಲ್ಲ ಅಂದರೆ ಅನ್ನೋ ಥರದ ವಿಚಾರಗಳಿದೆ. ಇನ್ನು ನಾವು ಬಲಾಬಲಗಳನ್ನ ತಿಳ್ಕೊಂಡ್ವಿ. ಮತ್ತು ಈ ಎರಡು ಪಾಳ ಇದರ ಸೇರ್ಕೊಂಡು ಮಾತಾಡೋದಿದೆಯಲ್ಲ ಯುದ್ಧಕ್ಕಿಂತ ಮುಂಚೆ, ಅದೇ ಒಂದು ಭಾಳ ಬ್ಯೂಟಿಫುಲ್ ಆಗಿರೋ ಜೆಸ್ಚರ್ ಅದು.
ಹೌದು,
ಯೂಶ್ವಲಿ ಆ ಥರದ್ದು ಏನೂ ಆಗಲ್ಲ. ಸೊ ನೆಕ್ಸ್ಟ್ ಏನಾಗುತ್ತೆ ಸರ್?
ಅದರಲ್ಲಿ ಇನ್ನೊಂದು ಕಳೆದ ಸಂಚಿಕೆಯಲ್ಲಿ ಬಿಟ್ಟೋಗಿರೋದು ಒಂದೇನೆಂದರೆ, ಯುದ್ಧದ ನಂತರ ರಾಜ್ಯ ಮತ್ತು ಸ್ಥಾನಗಳು ಬದಲಾಗೋಲ್ಲ ಅಂತ ಒಂದು ನಿಯಮ ಮಾಡ್ಕೋತಾರೆ ಅವರು.
ಹ್ಞೂ, ಓಕೆ,
ಹಾಗಂದ್ರೆ ಏನಂದರೆ, ಈಗ ಯುದ್ಧದಲ್ಲಿ ಇಲ್ಲಿ ಎಷ್ಟು ಎಷ್ಟು ಎಲ್ಲ ಆ ಕಾಲದ ಎಲ್ಲ ರಾಜರುಗಳು ಬಂದಿದ್ರು ಅಂತ ಅರ್ಥ. ಅಂದರೆ ಎಲ್ಲ ರಾಜ್ಯಗಳು ಭಾಗವಹಿಸಿದ್ವು. ಯಾರೋ ಒಬ್ಬರು ಗೆಲ್ತಾರಲ್ಲ ಇದರಲ್ಲಿ, ಗೆದ್ದ ಮೇಲೆ ಆ ರಾಜ್ಯಗಳೆಲ್ಲ ಯಾರಿಗೆ ಸೇರುತ್ತೆ ಅಂದರೆ ಅದು ಯಾರಿಗೂ ಸೇರಲ್ಲ, ಅದು ಮೊದಲು ಯಾರು ರಾಜರು ಅವ್ರದ್ದೇ ಆಗಿರುತ್ತೆ. ಈಗ ಪಾಂಡವರೇ ಗೆಲ್ಲಲಿ, ಕೌರವರೇ ಗೆಲ್ಲಲಿ, ಗೆದ್ದರು ಅಂದರೆ ಚೇದಿಯೋ
ಪಾಂಚಾಲವೋ.
ಪಾಂಚಾಲವೋ ಅದೆಲ್ಲ ಇವರ ಅಧೀನಕ್ಕೆ ಬರೋದಿಲ್ಲ. ಅದು ಅವ್ರ ವಂಶದರೇ. ಇವನ್ ಸತ್ರ ಅವನ ಮಗನೋ ಮೊಮ್ಮಗನೋ ಯಾರೋ ಅವನು ಆಳ್ಕೊಂಡು ಹೋಗ್ತಾನೆಯೇ ಹೊರತು ಅದು ಯಾವುದೂ ಯಾರಿಗೂ ಸೇರೋದಿಲ್ಲ.
ಓಕೆ ಓಕೆ, ಹ್ಞೂ ಹ್ಞೂ,
ಹಾಗಾಗಿ ಸ್ಥಾನಗಳು, ಆ ಸ್ಥಾನಗಳಿದೆಯಲ್ಲ, ಈ ಯುದ್ಧ ಯಾವುದರ ಮೇಲೂ ಪರಿಣಾಮ ಬೀರೋದಿಲ್ಲ, ಅದು ಯಾವುದೂ ಅಧೀನ ಆಗೋದಿಲ್ಲ ಇದಕ್ಕೆ ಅಂತಲೂ ಒಂದು ಮಾಡ್ಕೋತಾರೆ.
ವಾ ವಾ, ಬ್ಯೂಟಿಫುಲ್ ಬ್ಯೂಟಿಫುಲ್, ಭಾಳ ಚೆನ್ನಾಗಿದೆ. ಅಂದರೆ ಒಂದು ರಾಜ್ಯದ ಪ್ರತಿನಿಧಿಯಾಗಿ ಒಬ್ಬ ಬರ್ತಾನೆ ಮತ್ತು ಅವನ ರಾಜ್ಯದ ಸಪೋರ್ಟಿಂಗ್ ಆಗಿ ಅವನ ಸೈನ್ಯ ಬರುತ್ತೆ ಹೊರತು ಇಡೀ ರಾಜ್ಯ ಅದಕ್ಕೆ ಬಾಧ್ಯಸ್ಥ ಅಲ್ಲ.
ಇಲ್ಲ, ಅದರ ಸಾರ್ವಭೌಮತ್ವಕ್ಕೆ ಈ ಯುದ್ಧ ಧಕ್ಕೆ ತರುವಂತಿಲ್ಲ, ಅದು ಪ್ರತ್ಯೇಕವಾಗಿಯೇ ಇರುತ್ತೆ, ಅವರೇ ಆಳ್ಕೊಳ್ತಾರೆ, ಅದನ್ನು ಮಾಡ್ಕೊಂಡಿರ್ತಾರೆ. ಇಷ್ಟು ನಿಯಮ ಇಲ್ಲ ಆಗ್ತಾ ಇದ್ದಾಗೇ ಇನ್ನೊಂದು ಬಹಳ ಮುಖ್ಯವಾದ ಘಟನೆಯನ್ನು ನಾವು ಹೇಳಬೇಕಾಗಿರೋದು, ಈ ಸಂಜಯನಿಗೆ ಒಂದು ದಿವ್ಯ ದೃಷ್ಟಿ ಕೊಟ್ಟರ ಕೊಟ್ಟರ ಕೊಟ್ಟರಲ್ಲ ವ್ಯಾಸರು ಅದನ್ನು ಅಂತ. ಈ ಮಹಾಭಾರತ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಮಹಾಭಾರತ ವೈಶಂಪಾಯನರು ಹೇಳ್ತಾ ಹೋಗೋದು ಜನಮೇಜಯನಿಗೆ. ಆ ವೈಶಂಪಾಯನರು ಜನಮೇಜಯ ಜನಮೇಜಯನಿಗೆ ಹೇಳಿದ್ದನ್ನು ಉಗ್ರಶ್ರವ ಶ್ರೌತಿಗಳು ಋಷಿಗಳಿಗೆ ಹೇಳ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹೇಗಿದೆ ನೋಡಿ, ಅವ್ರು ಹೇಳ್ತಾ ಇದ್ದಾರೆ, ಅವರಿಬ್ಬರ ನಡುವೆ ಹೀಗೆ ಮಾತುಕತೆ ನಡೀತು ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾವು ಕೂತ್ಕೊಂಡು ಅದನ್ನೆಲ್ಲ ಹೇಳ್ತಾ ಇದ್ದೀವಿ ಇವಾಗ, ಆಯಿತಾ.
ಈಗ ಹೇಳ್ತಾ ಇದೆ.
ಅಲ್ಲಿ ಬರೋದು ವೈಶಂಪಾಯನ ಉವಾಚ, ಜನಮೇಜಯ ಉವಾಚ ಅಂದರೆ ಹೇಳಿದನು ಅಂತ, ಉವಾಚ ಅಂದರೆ ಅಂದರೆ ಅವರಿಬ್ಬರ ಸಂಭಾಷಣೆಯಲ್ಲಿ ಈ ಕತೆ ಹೋಗ್ತಾ ಬರುತ್ತೆ. ಅಂದರೆ ಬ ಅದೇ ಈ ಬರೆದಿದ್ದು ಅಂತಲೇ ಅದನ್ನು ಹೇಳ್ತಾ ಇರೋದು ಇದನ್ನು. ಆದರೆ ಎಷ್ಟು ಚೆನ್ನಾಗಿದೆ ಅಂತಂದರೆ ಅವ್ರು ಅವ್ರೇನು ಅವನೇನು ಕೇಳ್ದ ಅಂತ ಮಧ್ಯೆ ಮಧ್ಯೆ ಜನಮೇಜಯ ಬರ್ತಾನೆ ಇಲ್ಲಿ ಪ್ರತಿ ಸಲ. ನನ್ನ ಅಜ್ಜಂದರು ಮತ್ತೇನು ಮಾಡಿದ್ರು,
ನಾನು ಬಂದಂಗೆ ಇಲ್ಲಿ. ಓಕೆ ಓಕೆ
ಅವನು ಪಾಂಡವರ ಮೊಮ್ಮಗ ಅಲ್ವಾ, ಅವನು ಅಲ್ಲೇನಾಯಿತು ಇಲ್ಲೇನಾಯಿತು ಅಂತ ತಗೊಳ್ತಾನೆ.
ಹ್ಞೂ ಹ್ಞೂ
ನೀವು ಅದನ್ನೊಂದು ಕೃತಿ ಕೃತಿ ರಚನೆ ಅಂತ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಂದರೆ ಅದು ಬೋರಿಂಗ್ ಆಗಿಬಿಡ್ತಿತ್ತು. ಅದಕ್ಕೆ ಇವರು ಒಂದ್ಸಲ ಇಲ್ಲಿದು ಒಂದ್ಸಲ ಅಲ್ಲಿದು ಒಂದ್ಸಲ ಇಲ್ಲಿದು ಒಂದ್ಸಲ ಅಲ್ಲಿದು ತೊಗೊಂಡು ಹೋಗ್ತಾರೆ ವ್ಯಾಸರು.
ಹ್ಞೂ ಹ್ಞೂ ಹ್ಞೂ
ತಗೊಂಡು ಹೋಗುವಾಗ ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೊಂದು ಕಾರಣ ಬೇಕಲ್ವಾ. ಅವನು ಕೇಳ್ತಾನೆ ಮಧ್ಯೆ ಜನಮೇಜಯ ಅಂತ, ಹಾಗೆ ಅಂತ ಇರೋದು ಅಂತ. ಅಲ್ಲ, ಈ ನೀವು ಕೇಳ್ತಿರಲ್ಲ ಹಾಗೆ ಇದು ನಡೀತಾ ಇರುವಾಗ ಆ ಪಾಳೆಯದಲ್ಲಿ ಏನಾಯಿತು ಅಂತ ಹಾಗೆ ಬಳ್ಕೊಂಡು ಹೋಗುತ್ತೆ ಅದು.
ಕರೆಕ್ಟ್. ಹ್ಞೂ ಹ್ಞೂ
ಆದರೆ ಈ ಯುದ್ಧ ಹದಿನೆಂಟು ದಿನ ಆಯ್ತಲ್ಲ, ಅದು ಇದರ ಒಳಗಡೆಯೇ ಇನ್ನೊಂದು ಸಂಭಾಷಣೆಯನ್ನೇ ಬರೀತಾರೆ ಅದನ್ನು. ಯಾವುದು ಅಂದರೆ ಸಂಜಯ ಧೃತರಾಷ್ಟ್ರನಿಗೆ ಹೇಳಿದ್ದು,
ಸಂಜೆ ಧೃತರಾಷ್ಟ್ರನಿಗೆ ಹೇಳಿದ್ದು. ಓಕೆ, ಹಾಂ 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 ಓಕೆ ಓಕೆ ಹಾಂ ಹಾಂ ಯುದ್ಧ ಟೈಮಲ್ಲಿ.
ಸಂಜಯ ಧೃತರಾಷ್ಟ್ರನಿಗೆ ಹೇಳಿದ್ದು ಅಂತ ಯುದ್ಧ ಸಮಯದಲ್ಲಿ.
ಹೌದು.
ಅದನ್ನು ಸಂಜಯ ಧೃತರಾಷ್ಟ್ರನಿಗೆ ಅಲ್ಲಿ ಹೇಳ್ಕೊಳ್ತಾ ಇದ್ದ ಅಂತ ಅಂದ್ಕೊಂಡು ಈ ವೈಶಂಪಾಯನ ಜನಮೇಜಯನಿಗೆ ಹೇಳಿದಾಗ ಹೇಳ್ಕೊ ಹೋಗ್ಬೋದಲ್ಲ ಇದನ್ನು.
ಹ್ಞೂ ಹೌದು.
ಇಲ್ಲ, ಈ ಇದಿಷ್ಟು ಯುದ್ಧದ ಹದಿನೆಂಟು ದಿನಗಳನ್ನು ಸಂಜಯ ಧೃತರಾಷ್ಟ್ರನಿಗೆ ಹೇಳಿದ್ದ ಆ ಸಂವಾದವೇ ಬರುತ್ತೆ.
ಓಹೋ.
ಅಂದರೆ ಆ ಮಾತುಕತೆ ಅಷ್ಟು ನಮ್ಮ ತಲೆಯಲ್ಲಿ ಏನಿರಬೇಕು ಅಂದರೆ, ಯುದ್ಧ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇರೋದು ಅಂತ. ಅಂದರೆ ಯಾರು ಇಡೀ ಯುದ್ಧಕ್ಕೆ ಕಾರಣಕರ್ತ ಕುಳಿತುಕೊಂಡಿದ್ದಾನೋ ಅವನಿಗೆ ಹೇಳ್ತಾ ಇರೋ ಕಥೆ ಇದು ಅಂತ, ಹೀಗಾಯಿತು ಅಂತ ಅನ್ನೋದು ಅಂತ ಅಷ್ಟು ಚೆನ್ನಾಗಿ ಹೆಣೆದಿದ್ದಾರೆ ಅದನ್ನು ಅಂತ.
ಹ್ಞೂ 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 ಹ್ಞೂ
ಅಲ್ಲೇನಾಗತ್ತೆ ಅಂದರೆ, ವ್ಯಾಸರ ಆಶ್ರಮದಲ್ಲಿರ್ತಾರೆ ಅವರು. ಬೆಳಗ್ಗೆ ಸಂಜೆ ಅದನ್ನೆಲ್ಲ ಗಮನಿಸ್ತಾರೆ. ಸಂಧ್ಯಾಕಾಲಗಳು, ಬೇರೆ ಬೇರೆ ಸಮಯಗಳು, ಸೃಷ್ಟಿಯಲ್ಲಿ ಆಗ್ತಾ ಇರೋ ಬದಲಾವಣೆಗಳನ್ನು ಗಮನಿಸ್ತಾರೆ ವ್ಯಾಸರು. ಬಹಳ ವಿಷಮ ಇದೆ ಅಂತ ಗೊತ್ತಾಗತ್ತೆ ಅವರಿಗೆ. ಅಂದರೆ ತುಂಬ ಭಯಂಕರವಾದ ಉತ್ಪಾತಗಳೆಲ್ಲ ಆಗುತ್ತವೆ, ತುಂಬ ಮಹಾನಾಶ ವಿನಾಶ ಆಗೋ ಥರ ಲಕ್ಷಣ ಅನ್ನೋದು ಕಾಣಿಸುತ್ತೆ ಅಂತ.
ಹೌದು. ಹ್ಞೂ
ನಮ್ಮಲ್ಲಿ ಇವಾಗ ಕೊರೋನಾ ಬಂದಾಗ ಎಲ್ಲ ಆಗತ್ತಲ್ಲ, ಆ ಥರ ಇಡೀ ಜಗತ್ತಲ್ಲಿ ಒಂಥರ ಆಗೋ ಥರ ಲಕ್ಷಣಗಳು ಕಾಣಿಸುತ್ತೆ. ಅವರು ಧೃತರಾಷ್ಟ್ರನಲ್ಲಿಗೆ ಬರ್ತಾರೆ ವ್ಯಾಸರು.
ಓಕೆ. ಧೃತರಾಷ್ಟ್ರನ ಹತ್ರ ಬರ್ತಾರೆ.
ಹಾಂ, ಹಾಸ್ತಿನಪುರಕ್ಕೆ.
ಓಕೆ, ಹಾಂ.
ಧೃತರಾಷ್ಟ್ರ ಸಂಜಯ ಇರ್ತಾರೆ, ಅವರ ಆಶ್ರಮದಲ್ಲಿ ಇರ್ತಾರೆ, Himalaya ವ್ಯಾಸಾಶ್ರಮ ಇದ್ದದ್ದು ಅಲ್ಲಿ.
ಅವ್ರು ಎಲ್ಲಿರ್ತಾರೆ ಆ್ಯಕ್ಚುಲಿ? Okay okay okay
ಬರ್ತಾರೆ. ಬಂದಾಗ ಧೃತರಾಷ್ಟ್ರ ಸಂಜಯ ಇರ್ತಾರೆ ಅಲ್ಲಿ. ಇವನು ದುಃಖ ಪಡ್ತಾ ಕೂತಿರ್ತಾನೆ ಧೃತರಾಷ್ಟ್ರ, ಯುದ್ಧ ಬಂದುಬಿಟ್ಟಿದೆ, ತನ್ನ ಮಕ್ಕಳು ಮಾತು ಕೇಳಲ್ಲ. ಈಗ ಅವನಿಗೆ ಅವನಿಗೆ ಗೊತ್ತಿದೆ ಇದು ಸುಲಭ ಇಲ್ಲ ಅಂತಂದರೆ, ತನ್ನವ್ರು ಸಾಯ್ತಾರೆ ಅಂತಲೂ ಗೊತ್ತಿದೆ, ಅನ್ಯಾಯ ಅಂತಲೂ ಗೊತ್ತಿದೆ ಅವನಿಗೆ. ಏನೋ ಇದಾಗತ್ತೆ ಅಂತ ದುಃಖದಲ್ಲಿರ್ತಾನೆ. ವ್ಯಾಸರು ಬರ್ತಾರೆ. ಬಂದವರು ಹೇಳ್ತಾರೆ ಅವನಿಗೆ, ಕಾಲವನ್ನು ಗಮನಿಸ್ತಾ ಇದ್ದೇನೆ ನಾನು, ಯಾವುದೂ ಸರಿ ಇಲ್ಲ, ವಿನಾಶ ಅಂತ ಹೇಳ್ತಾ ಇದೆ, ಆದರೆ ಏನೂ ಮಾಡೋದಕ್ಕಾಗೋದಿಲ್ಲ, ದುಃಖಿಸಬೇಡ, ನೋಯಬೇಡ, ಧರ್ಮ ಎಲ್ಲಿದೆಯೋ ಅದು ಗೆಲ್ಲತ್ತೆ,
ಹ್ಞೂ ಹ್ಞೂ ಹ್ಞೂ
ಧರ್ಮ ಎಲ್ಲಿದೆಯೋ ಅದು ಗೆಲ್ಲತ್ತೆ, ದುಃಖಿಸಬೇಡ ಅಂತ ಹೇಳ್ತಾರೆ ಅವರು. ಅದು ಹೇಳಿದ ಮೇಲೆ ಅವರೇ ಅವನಿಗೆ ಕೇಳ್ತಾರೆ. ಅಲ್ಲ, ಅವನು ಹೇಳ್ತಾನೆ ಅದಕ್ಕೆ, ಅಲ್ಲ ಏನು ಮಾಡೋದಕ್ಕಾಗೋದಿಲ್ಲ, ಕ್ಷತ್ರಿಯರುಗಳು ಸಮರದಲ್ಲೇ ಸಾಯಬೇಕು, ಅದೇ ಯೋಗ್ಯ ಕ್ಷತ್ರಿಯರಿಗೆ, ಅವ್ರು ರೋಗ ಬಂದು ಮನೇಲಿ ಸಾಯಬಾರದು ಅಂತ ಕ್ಷತ್ರಿಯರು ಯುದ್ಧ ಮಾಡಿ ಸತ್ತು ಸ್ವರ್ಗ ಸೇರಬೇಕು, ಹಾಗಾಗಿ ಕ್ಷತ್ರಿಯರು ಯುದ್ಧ ಮಾಡಿ ಸಾಯ್ತಾರೆ ಅಷ್ಟೇ ಅಂತ ಹೇಳ್ತಾರೆ ಧೃತರಾಷ್ಟ್ರ.
ಯಾರು? ವ್ಯಾಸ, ಧೃತರಾಷ್ಟ್ರ. ಓಕೆ ಓಕೆ ಹಾಂ ಹಾಂ
ಎಷ್ಟು ಚೆನ್ನಾಗಿ ಜಾರಿಸೋದು ಅಂತ.
ಹ್ಞೂ ಹ್ಞೂ
ಇವನು ಯುದ್ಧ ಯುದ್ಧಕ್ಕೆ ಕಾರಣ ಆದರೆ, ಅಂದರೆ ಅವ್ರಿಗೆ ತಾನು ಸ್ವರ್ಗ ಕೊಡ್ತಿದ್ದೀನಿ ಅನ್ನೋ ಲೆವೆಲ್ಲಿನ ಮಾತುಕತೆ ಅಂತದು.
ಹ್ಞೂ
ಅಂದರೆ ಯುದ್ಧದಲ್ಲಿ ಸತ್ತರೆ ಸ್ವರ್ಗ ಸಿಗತ್ತೆ ಅಂತಲ್ವ ಇರೋದು. ಅವ್ರು ಹಾಗೆ ಸತ್ತಿದ್ರೆ ಸ್ವರ್ಗ ಸಿಗತ್ತೆ ಅಂತೇನಿಲ್ಲ. ಒಬ್ಬ ರಾಜ ಇದ್ದ, ಅವನು ಹಾಗೆ ರೋಗ ಬಂತು, ವಯಸ್ಸಾಯಿತು, ಸತ್ತೋದ್ರೂ ಸ್ವರ್ಗ ಸಿಗಲ್ಲ ಅವನಿಗೆ. ಯುದ್ಧದಲ್ಲಿ ಸತ್ತರೆ ಸ್ವರ್ಗ ಸಿಗತ್ತೆ.
ಹ್ಞೂ
ಹಾಗಾಗಿ ಅವರಿಗೆಲ್ಲ ಸ್ವರ್ಗ ಕೊಡ್ತಾ ಇರೋ ನೀನು ಅಂತ ಆ ಲೆವೆಲ್ಲಿಗೆ ಮಾತಾಡ್ತಾನೆ.
ಯಾ
ಅವ್ರು ಕೇಳ್ತಾರೆ, ಯುದ್ಧ ನೋಡ್ತೀಯಾ ನೀನು, ನನಗೆ ದಿವ್ಯ ದೃಷ್ಟಿ ಕೊಡ್ಲಾ, ಯುದ್ಧ ನಡೆಯೋದನ್ನು ನೋಡ್ತೀಯಾ ಅಂತ ಕೇಳ್ತಾರೆ. ಅವನು ಹೇಳ್ತಾನೆ, ಇಲ್ಲ, ನನ್ನವರೇ ಹೊಡೆದಾಡಿ ಸಾಯೋದನ್ನು ನನಗೆ ನೋಡೋದಕ್ಕಾಗೋದಿಲ್ಲ, ಆದರೆ ಕೇಳಬೇಕು ಅಂತ ಇದೆ ಅಂತ, ಅದನ್ನು ಕೇಳಬೇಕು ಅಂತ ಇದೆ ಅಂತ. ಪರಿಸ್ಥಿತಿ ನೋಡಿ, ಹುಟ್ಟು ಕುರುಡ, ಕಣ್ಣಿಲ್ಲ. ವ್ಯಾಸರು ಬಂದು ನಿನಗೆ ಕಣ್ಣು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಡೆಯೋದಲ್ಲ, ಎಲ್ಲಿ ನಡೆಯೋದು ಕಾಣಿಸೋ ಥರ ಕಣ್ಣು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಕಣ್ಣು ಕೊಟ್ಟರು ಬೇಡದ ಸನ್ನಿವೇಶ ಅದಂತ. ಕುರುಡ ಆಗಿರೋದೇ ಒಳ್ಳೆಯದು ಅಂತ ಅನಿಸಿದೆ ಅವನಿಗೆ ಅಂತ. ಎಷ್ಟು ವಿಚಿತ್ರವಾಗಿರತ್ತೆ ಬದುಕು ಅಂತ.
ನಿಜ ನಿಜ ನಿಜ.
ಹಾಗಾಗಿ ಅವನು ಹೇಳ್ತಾನೆ, ನನಗೆ ಬೇಡ, ಆದರೆ ಕೇಳಬೇಕು, ನಾನು ಯುದ್ಧ ಹೇಗೆ ನಡೀತಿದೆ ಅಂತ ಕೇಳಬೇಕು ಅಂತ. ಅದಕ್ಕೆ ಹೇಳ್ತಾರೆ, ಹಾಗಿದ್ರೆ ಸಂಜಯನಿಗೆ ಕೊಡ್ತೀನಿ ನಾನು ಈ ದಿವ್ಯ ದೃಷ್ಟಿಯನ್ನು, ಸಂಜಯನಿಗೆ ಕೊಡ್ತೀನಿ. ಅವನಿಗೆ ಯುದ್ಧ ನಡೆಯೋದು ಗೊತ್ತಾಗತ್ತೆ, ಯುದ್ಧದಲ್ಲಿ ನಡೆಯೋದು ಕೇಳಿಸತ್ತೆ, ಅದು ರಹಸ್ಯವಾಗಿ ನಡೆದ್ರೂ ಗೊತ್ತಾಗತ್ತೆ, ಎದುರಿನಲ್ಲಿ ನಡೆದ್ರೂ ಗೊತ್ತಾಗತ್ತೆ, ಹಗಲು ನಡೆದ್ರೂ ಗೊತ್ತಾಗತ್ತೆ, ರಾತ್ರಿ ನಡೆದ್ರೂ ಗೊತ್ತಾಗತ್ತೆ. ಅಂದರೆ ಕತ್ತಲೆಯಲ್ಲೂ ಕಣ್ಣು ಕಾಣಿಸುತ್ತೆ ಅಂತ. ಬೆಕ್ಕಿಗೋ ಗೂಬೆಗೋ ಇದೆಯಲ್ಲ ರಾತ್ರಿ ಕಣ್ಣು ಕಾಣೋದು, ಹಾಗೆ ರಾತ್ರಿ ನಡೆದಿದ್ದು ಕಾಣುತ್ತೆ, ಟಾರ್ಚ್ ಬೇಕು ಅಂತಿಲ್ಲ ಅವನಿಗೆ, ಕಾಣಿಸುತ್ತೆ. ಆಮೇಲೆ ಮನಸ್ಸಲ್ಲಿ ಏನಿದೆ ಅನ್ನೋದು ಗೊತ್ತಾಗತ್ತೆ. ಅಷ್ಟು ಮಾತ್ರ ಅಲ್ಲ, ಹಿಂದೆ ಏನಾಗಿತ್ತು ಅನ್ನೋದು ಗೊತ್ತಾಗತ್ತೆ, ಮುಂದೇನಾಗತ್ತೆ ಅನ್ನೋದು ಗೊತ್ತಾಗತ್ತೆ ಅವನಿಗೆ.
ಹ್ಞೂ ಹ್ಞೂ ಓಹೋ
ಅವನು ಈ ದೃಷ್ಟಿ ಕೊಟ್ಟರೆ ಸರ್ವಜ್ಞ ಆಗ್ತಾನೆ ಅವನು.
ಹ್ಞೂ ಹ್ಞೂ
ಅಂದರೆ ಸರ್ವಜ್ಞ ಅಂದರೆ ತ್ರಿಕಾಲಗಳು ಗೊತ್ತಿರೋನಿಗೆ ಸರ್ವಜ್ಞ ಅಂತ ಕರೀತಾರೆ.
ಓಕೆ ಅದು
ಸರ್ವ ಅಂದರೆ ಎಲ್ಲವೂ ಗೊತ್ತಿರಬೇಕು ಅಂತ.
ಹ್ಞೂ ಹ್ಞೂ
ಎಲ್ಲವೂ ಗೊತ್ತಿರೋದಕ್ಕೆ ಹೇಗೆ ಸಾಧ್ಯ? ಒಂದೋ ಹಿಂದಿಂದು ಗೊತ್ತಿರಲ್ಲ, ಹಿಂದಿಂದ ಅಲ್ಪ ಸ್ವಲ್ಪ ಗೊತ್ತಿರತ್ತೆ, ಮುಂದೇನು ಅಂತ ಗೊತ್ತಿರಲ್ಲ, ಈಗಿಂದು ಪೂರ್ಣ ಗೊತ್ತಿರಲ್ಲ. ಸರ್ವಜ್ಞ ಅಂದರೆ ಇಷ್ಟು ಗೊತ್ತಾಗ ಗೊತ್ತಾಗಬೇಕು, ತ್ರಿಕಾಲಗಳು ಗೊತ್ತಾಗಬೇಕು ಅಂತ.
ಓಕೆ.
ಅದು ಸರ್ವಜ್ಞ ಸರ್ವಜ್ಞತ್ವ ಅಂತ. ಸರ್ವಜ್ಞನಾಗ್ತಾನೆ ಅವನು. ಅಷ್ಟೇ ಅಲ್ಲ, ಅವನು ಯುದ್ಧ ಭೂಮಿಯಲ್ಲಿ ಸಂಚರಿಸಿ ನೋಡ್ಬೋದು ಇದನ್ನು, ಇಲ್ಲಿ ಕುಳಿತುಕೊಂಡು ಮಾತ್ರ ಅಲ್ಲ. ಯುದ್ಧ ಭೂಮಿಯಲ್ಲಿ ಸಂಚರಿಸಿದರೆ ಯಾವ ಆಯುಧವೂ ಅವನಿಗೇನೂ ಮಾಡೋದಿಲ್ಲ.
ಹ್ಞೂ ಹ್ಞೂ
ಆಯುಧ ಬಂದು ಬಿದ್ದರೂ ಇವನಿಗೆ ತಾಗೋದಿಲ್ಲ ಅಂತ, ಆ ಥರದ ರಕ್ಷಣೆ ಅವನಿಗೆ ಅಂತ. ರಕ್ಷಣೆ ಅಂದರೆ ಇವನ ಮೇಲೆ ಬಾಣ ಬಿಡಬೇಡಿ ಅಂತಲ್ಲ, ಅವನು ಓಡಾಡ್ತಾ ಇರ್ಬೋದು, ಅವನಿಗೇನೂ ಆಗೋಲ್ಲ ಅವನಿಗೆ. ಇಷ್ಟಲ್ಲದೆ ಆಕಾಶ ಆಕಾಶ ಸಂಚಾರ ಕೂಡ ಸಾಧ್ಯ ಆಗತ್ತೆ ಅವನಿಗೆ. ಅಂದರೆ ಈಗ ಕೊಡುವ ಈ ಕಣ್ಣಿಗೆ ಇಷ್ಟು ಸಾಮರ್ಥ್ಯ ಇದೆ ಅಂತ, ಈ ದಿವ್ಯ ದೃಷ್ಟಿಗೆ ಇಷ್ಟು ಸಾಮರ್ಥ್ಯ ಇದೆ ಅಂತ ಹೇಳ್ತಾರೆ. ಆರಂಭದಲ್ಲಿ ಈ ಮಹಾಭಾರತ ಸರಣಿ ಆರಂಭ ಮಾಡುವಾಗ ಅಹಂ ವೇದ್ ಅಹಂ ವೇದ್ಮಿ ಶುಕೋ ವೇತ್ತಿ ಸಂಜಯೋ ವೇತ್ತಿವಾನವ ಅಂತ ವ್ಯಾಸರು ಒಂದು ಮಾತು ಹೇಳಿದ್ರು ಅಂತ ನಾನು ಹೇಳಿದೆ. ಮೊದಲನೇದರಲ್ಲೋ ಎರಡನೇದರಲ್ಲೋ ಇರ್ಬೋದು. ಅಂದರೆ ಇಡೀ ಮಹಾಭಾರತ ನನಗೆ ಗೊತ್ತು ಏನಾಗಿದೆ ಅಂತ, ನನ್ನ ಮಗ ಶುಕನಿಗೆ ಗೊತ್ತು, ಸಂಜಯನಿಗೆ ಪೂರ್ಣ ಗೊತ್ತಾ ಇಲ್ವಾ ಅಂತ ವ್ಯಾಸರು ಹೇಳಿದ್ರು ಅಂತ ನಾನೊಂದು ಮಾತು ಹೇಳಿದೆ. ನೀವು ಕೇಳಿದ್ರಿ ಸಂಜಯ್ ಯಾಕೆ ಬಂದ ಇಲ್ಲಿ ಅಂತ ಕೇಳಿದ್ರಿ ನೀವು ಆವಾಗ. ನಾನು ಆವಾಗ ಉತ್ತರ ಕೊಟ್ಟಿರಲಿಲ್ಲ. ಸಂಜಯನಿಗೆ ಹೇಗೆ ಅಂದರೆ ಈ ದಿವ್ಯ ದೃಷ್ಟಿಯಿಂದ. ಹಾಗಾಗಿ ಅವನಿಗೆ ಹಿಂದೆ ನಡೆದಿದ್ದೂ ಗೊತ್ತಾಗ್ತಾ ಹೋಯಿತು ಅಂತ. ಯಾವತ್ತು ಏನಾಯಿತು, ಎಲ್ಲಿ ಯಾವತ್ತು ಯಾರು ಏನು ಯೋಚನೆ ಮಾಡಿದ್ರು ಅನ್ನೋದೆಲ್ಲ ಗೊತ್ತಾಗ್ತಾ ಹೋಯ್ತು ಅವನಿಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಸಂಜಯನಿಗೆ ಅವರು ದೃಷ್ಟಿಯನ್ನು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದರಿಂದಾಗಿ ಸಂಜಯ ಇಡೀ ಯುದ್ಧವನ್ನು ಧೃತರಾಷ್ಟ್ರನಿಗೆ ಹೇಳ್ತಾ ಹೋಗ್ತಾನೆ.
ಓಹೋ ಹೋ, this is the reason.
ಹಾಂ, ಇಡೀ ಯುದ್ಧವನ್ನು ಹೇಳ್ತಾ ಹೋಗ್ತಾನೆ.
Okay okay.
ಅಂದರೆ ಈ ರನ್ನಿಂಗ್ ಕಾಮೆಂಟ್ರಿ ಅದು ಕುಳಿತುಕೊಳ್ಳಿಂದ ಇಲ್ಲೇ ಕುಳಿತುಕೊಂಡೇ ಹೇಳುವಂಥದ್ದು, ಅರೆ ಇಷ್ಟು ತರಹದಲ್ಲಿ ಅಂತ.
ಇದು ನನಗೆ ನೆನಪಿರೋ ಹಾಗೆ ಪರ್ವದಲ್ಲಿ ಇದಕ್ಕೆ ನಮ್ಮ ಭೈರಪ್ಪನವರೇನು ಮಾಡಿದ್ದಾರೆ, ಲಾಜಿಕ್ ಕೊಟ್ಟಿದ್ದಾರೆ ಅದಕ್ಕೊಂದು. ಹಸ್ತಿನಾವತಿ ಮತ್ತು ಕುರುಕ್ಷೇತ್ರಕ್ಕೆ ವ್ಯತ್ ಎಷ್ಟು ಡಿಸ್ಟೆನ್ಸ್ ಇದೆ, ಪ್ರತಿದಿನ ಸಂಜೆ ಸಂಜೆ ಯುದ್ಧವನ್ನು ಫುಲ್ ನೋಡಿ ಆತ ಕುದುರೆಯನ್ನು ಏರಿ ಆತ ಹಸ್ತಿನಾವತಿಗೆ ಬಂದು ಅದನ್ನು ಅವತ್ತಿನ ವರದಿನ ಒಪ್ಪಿಸ್ತಿದ್ದ ಅನ್ನೋ ಥರ ಅವ್ರು ಹೇಳಿದ್ದಾರೆ.
ಓಕೆ.
<laughs> ಅದನ್ನು ಜಸ್ಟ್ ನೆನಪು ಬಂತು ನನಗೆ.
ಹಾಂ,
ಎರಡನೇ ನನಗೆ ಇಲ್ಲಿ ವ್ಯಾಸರು ಬಂದು ಅವರು ಸಮ್ ಧೃತರಾಷ್ಟ್ರನಿಗೆ ಸಮಾಧಾನ ಮಾಡ್ತಾ ಇದ್ದಾರೆ, ಏನು ಬೇಜಾರು ಮಾಡ್ಕೋಬೇಡ, ಧರ್ಮ ಎಲ್ಲಿದೆಯೋ ಅಲ್ಲಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವನು ಅವನು ತುಂಬ ಬೇಜಾರಲ್ಲಿದ್ದಾನೆ. ಬಟ್ ಆ್ಯಕ್ಚುಲಿ ಇವ್ರಿಗೂ ಬೇಜಾರಾಗಬೇಕು ಹಂಗೆ ನೋಡಿದರೆ. ಇವರ ಮೊಮ್ಮಕ್ಕಳು ಕೂಡ ಹೌದು ಅಲ್ವಾ, ವ್ಯಾಸರ ಮೊಮ್ಮಕ್ಕಳು ಕೂಡ ಹೌದು.
ಹ್ಞೂ, ಹೌದು.
ಆದರೆ ಅವರೆಷ್ಟು ಅದರಲ್ಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದಾರೆ. ಒಬ್ಬ ಕೃತಿಕಾರನಾಗಿ ಅವರು ಕೃತಿಕಾರನಾಗಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದಾರೆ, ಜೊತೆಗೆ ಅವರು ಈಗ ಬಂದರು ಅಂದರೆ ಬಂದರೂ ಕೂಡ ಅವರು ಅದರಲ್ಲಿ ಇನ್ವಾಲ್ವ್ ಇಲ್ಲ, ಅದರ ಇನ್ವಾಲ್ವ್ಮೆಂಟ್ ಇಲ್ಲ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ.
ಹ್ಞೂ
ಹೇಳ್ತಾರೆ, ಮುಂದೆ ಬರುತ್ತೆ ಸನ್ನಿವೇಶ, ಅವನ ಜೊತೆಗೊಂದು ಸಂವಾದ ಆಗತ್ತೆ ಅವರದ್ದು, ಮಾತಾಡ್ತಾರೆ, ಯುದ್ಧ ನಿಲ್ಲಿಸು ಅಂತ ಒಂದು ಹೇಳೋದಿದೆ, ಆದರೆ ಅವ್ರು ಹೊರಗೆ ನಿಂತೇನೆ ಅದರಲ್ಲಿ ಅಂತ, ಅವರು ಅವರು ಅದಕ್ಕೆ ಅಂಟಿಲ್ಲ ಅಂತ ಅವ್ರು ಅದಕ್ಕೆ ಅಂತ. ಹೀಗೆ ಸಂಜಯನಿಗೆ ಒಂದು ದಿವ್ಯದೃಷ್ಟಿ ಸಿಕ್ತು. ಅವನು ಹದಿನೆಂಟು ದಿನದ ಯುದ್ಧದ ಕಥೆಯನ್ನು ಹೇಳ್ದ. ಕಥೆಯನ್ನು ಹೇಳುವಾಗಲೂ ಹೇಗೆ ಅಂದರೆ, ಎಷ್ಟು ಚೆನ್ನಾಗಿ ಆ ಮಹಾಭಾರತದ ರಚನೆ ಇದೆ ಅಂದರೆ, ಮೊದಲ ದಿವಸ ಈಗ ಮೊದಲ ಹೀಗೆ ಶುರುವಾಯಿತು ಅಂತ ಈಗ ನಾವೇನು ಅನ್ಕೋತೀವಿ, ಮೊದಲು ಏನೇನಾಯಿತು ಅಂತ ಈಗ ಹೇಳ್ತಾ ಇದ್ದೀವಲ್ಲ, ಹೀಗೆ ಬಂದೇ ಇಲ್ಲ ಮಹಾಭಾರತದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದಾಗಿ ಯುದ್ಧ ಆರಂಭ ಆಗತ್ತೆ. ಹತ್ತನೇ ದಿನ ಹತ್ತನೆಯ ದಿನ ಸಂಜಯ ಕುರುಕ್ಷೇತ್ರದಿಂದ ಧಾವಿಸಿ ಬಂದು ಧೃತರಾಷ್ಟ್ರನಿಗೆ ಹೇಳ್ತಾನೆ, bhishma ಅವನ ಕಾಲ ಮುಗೀತು ಅಂತ ಹೇಳ್ತಾನೆ.
ಓಕೆ ಓಕೆ ಓಹೋ ಹೋ
ಆಗ ಇವನು ಕೇಳ್ತಾನೆ, ಅದು ಹೆಂಗಾಯಿತು, ಆರಂಭದಿಂದ ಹೇಳು ಅಂತ. ಆಗ ಅವನು ಆರಂಭದಿಂದ ಏನಾಯಿತು ಅಂತ ಹೇಳಿದ ಅಂತ ತಗೋತಾರೆ ಮಹಾಭಾರತದಲ್ಲಿ. ಅಂದರೆ ಒಂದು ದಿನ ವಾಪಸ್ ಬರಲ್ಲ, ಹತ್ತು ದಿನ ಅಲ್ಲೇ ಇದ್ದು ಆಮೇಲೆ ಬಂದು ಹೇಳ್ತಾನೆ ಅದನ್ನು.
ಹ್ಞೂ ಹ್ಞೂ
ಮುಂದೆ ಆಮೇಲೆ ಇಲ್ಲೇ ಇದ್ದುಕೊಂಡೇ ಹೇಳ್ತಾನೆ ಅವನು. ಆ ಥರ ನಡೆಯುತ್ತೆ. ಹೀಗೆ ಬ ಸಂಜಯ ಇಲ್ಲಿ ವೀಕ್ಷಕ ವಿವರಣೆಕಾರನಾದ
ವೀಕ್ಷಕ ವಿವರಣೆಕಾರ ನಾವು ಈಗ ಅದನ್ನು ನೋಡ್ತಾ ಇದ್ದೀವಿ. ವೀಕ್ಷಕ ವಿವರಣೆ ಅನ್ನೋದ್ರ ಕೆಲವೊಂದು ಸಲ ಅನಿಸುತ್ತೆ ಇವೆಲ್ಲ ಅಂದರೆ ಈಗ ಹೊಸದಾಗಿ ಏನು ಇನ್ನೋವೇಷನ್ಗಳಾಗ್ತವೆ ಅದೆಲ್ಲವೂ ಕೂಡ ಆ ಕಲ್ಪನೆಗಳು ಆವಾಗಲೇ ಇದ್ವು ಅಂತ ಅದೇ ಒಂದು ಆಶ್ಚರ್ಯ. ಹೆಂಗೆ ಸಾಧ್ಯ ಅದು, ಆ ಕಲ್ಪನೆಗಳು ಹೆಂಗೆ ಸಾಧ್ಯ ಅನ್ನೋದು. ಸೊ ಆ ಕಲ್ಪನೆಗಳಿರೋದ್ರಿಂದ ನಾವು ಇನ್ನೋವೇಟ್ ಮಾಡೋಕ್ಕಾಯ್ತಾ, ಈಗ ಕೈ ಕಂಡುಹಿಡಿಯೋಕ್ಕಾಯ್ತಾ, ಅಥವಾ ಅವಾಗ ನಿಜವಾಗ್ಲೂ ಇದ್ವಾ ಅನ್ನೋ ಪ್ರಶ್ನೆ ಹಾಗೆ ಉಳ್ಕೊಳ್ಳುತ್ತೆ.
ಇತ್ತ ಅಂತ. ಅದೇ ಅದೇ ಹೌದು.
ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ಗೆ ಮುಗಿಸೋಣ ನಾವು. ಅದಕ್ಕಿಂತ ಮುಂಚೆ ಇದನ್ನು ಸುದೀರ್ಘವಾಗಿ ನಮ್ಮ ಜೊತೆಗೆ ಶೇರ್ ಮಾಡ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಯುದ್ಧ ಪರ್ವ ನೋಡ್ತಾ ಇದ್ದೀವಿ. ಎಲ್ಲಿ ಭಾಳ ಜನರಿಗೆ ಕುತೂಹಲ ಇರುತ್ತೆ ಈ ಒಂದು ಸಂಜಯನಿಗೆ ಹೇಗೆ ದಿವ್ಯ ದೃಷ್ಟಿ ಸಿಕ್ತು ಅಂತ. ಅದರ ವಿಚಾರವಾಗಿ ಸರ್ ಹೇಳಿದರು. ಇದು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದನ್ನು ಮುಗಿಸ್ತಾ ಇದ್ದೀನಿ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಶರ್ಮಾ ಆಯುರ್ವೇದ ವೈದ್ಯಶಾಲಾ, ಜಯನಗರ, ಬೆಂಗಳೂರು.